ಹಲೋ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೆ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ನಿಮಗೋಸ್ಕರ ಇವತ್ತು ಒಂದು ಕುತೂಹಲಕಾರಿ ಹಾಗೂ ಮೌಲ್ಯಾಧಾರಿತ ಕಥೆಯನ್ನು ತಂದಿದ್ದೇನೆ. ಇದು ಪ್ರಾಣಿ ಪಕ್ಷಿಗಳ ಒಂದು ಕಥೆಯಾಗಿದ್ದು, ಈ ಕಥೆಯ ಹೆಸರು ಬಕಪಕ್ಷಿಯ ಸಂಹಾರ ಮಾಡಿದ ಏಡಿ ಎಂಬ ಕಥೆಯಾಗಿದೆ. ಸ್ನೇಹಿತರೆ, ಬನ್ನಿ, ತಡ ಮಾಡೋದು ಬೇಡ, ಕಥೆಯೊಳಗೆ ಹೋಗೋಣ. ಒಂದಾನೊಂದು ಕಾಲದಲ್ಲಿ ಒಂದು ದಟ್ಟವಾದ ಅರಣ್ಯವಿರುತ್ತೆ. ಅರಣ್ಯದ ಮಧ್ಯದಲ್ಲಿ ಒಂದು ಸುಂದರವಾದ ಹಾಗೂ ದೊಡ್ಡದಾದ ಒಂದು ಕೊಳ ಕೂಡ ಇರುತ್ತೆ. ಆ ಕೊಳದಲ್ಲಿ ಎಲ್ಲ ಪ್ರಾಣಿ ಪಕ್ಷಿಗಳು ವಾಸವಾಗಿರ್ತವೆ. ಅಂದರೆ ಜಲಚರ ಪ್ರಾಣಿಗಳು ಅದರಲ್ಲಿ ತುಂಬ ಸಹಬಾಳ್ವೆಯಿಂದ ಜೀವನ ಮಾಡ್ತಾ ಇರ್ತವೆ. ಹಾಗೆ ಆ ಕಾಡಿನ ಎಲ್ಲ ಪ್ರಾಣಿಗಳು ಸಹ ಅಲ್ಲಿ ಬಂದ್ಬಿಟ್ಟು ನೀರು ಕುಡಿತಾ ಇರ್ತವೆ. ಅಷ್ಟೇ ಅಲ್ಲದೆ ಅವೆಲ್ಲವೂ ಸಹ ನೀರಿನಲ್ಲಿ ಜಿಗಿದು ನೆಗೆದು ತಮಗಿಷ್ಟ ಬಂದಂತೆ ಆಟ ಆಡ್ತಾ ಇರ್ತಾವಂತೆ. ಹಾಗೆ ಕಾಲ ಕಳೀತಾ ಇರ್ತವೆ. ಹೀಗೆ ಅವುಗಳಿಗೆ ಆಹಾರಕ್ಕೂ ಯಾವುದೂ ಕೊರತೆ ಇರಲ್ವಂತೆ. ಅನೇಕ ರೀತಿಯ ಪ್ರಾಣಿಗಳು ವಾಸವಾಗಿದ್ದವಂತೆ ಅದರ ದಡದಲ್ಲಿ. ಅವೆಲ್ಲವೂ ಸಹ ನೀರು ಕುಡಿಯಲು ಈ ಕೊಳದ ಅಂಚಿನಲ್ಲಿ ಬಂದು ತಮ್ಮ ಸಮಯವನ್ನು ಇಲ್ಲೇ ಕಳೀತಾ ಇದ್ವಂತೆ. ಸ್ನೇಹಿತರೆ, ಇದೇ ಕೊಳದ ಅಂಚಿನಲ್ಲಿ ಒಂದು ಬಕ ಪಕ್ಷಿಯೂ ಸಹ ವಾಸವಾಗಿರುತ್ತದೆ. ಅದಕ್ಕೆ ವೃದ್ಧಾಪ್ಯ ಆವರಿಸಿಕೊಂಡಿರುತ್ತದೆ. ಅಂದರೆ ಅದಕ್ಕೆ ವಯಸ್ಸಾಗಿರುತ್ತೆ. ಅದರ ಕೈಕಾಲುಗಳು ಬಲಹೀನತೆಯಿಂದ ನಡುಗ್ತಾ ಇರ್ತವಂತೆ, ಗಡಗಡ ನಡುಗ್ತಾ ಇರ್ತವೆ ಅದರ ಕೈಕಾಲುಗಳು. ತನ್ನ ಆಹಾರವನ್ನು ತಾನೇ ಹುಡುಕಿಕೊಳ್ಳಲು ಸಾಧ್ಯವಾಗದೆ ತುಂಬ ಕೊರಗುತ್ತಿರುತ್ತಂತೆ. ಅಯ್ಯೋ, ಊಟ ನಾನು ತಯಾರು ಮಾಡ್ಕೊಳ್ಳೋಕ್ಕಾಗಲ್ಲಪ್ಪ, ನಾನು ಊಟ ಇಲ್ದಲೆ ಹೊಟ್ಟೆ ಹಸಿವು ಹಸಿವಿನಿಂದಲೇ ಏನಾದರೂ ಸತ್ತೋಗ್ಬಿಡ್ತೀನಾ ಎಂದು ಯೋಚನೆ ಮಾಡುತ್ತಂತೆ. ಆಗ ಬಕಪಕ್ಷಿ, ನಾನು ಕೊಳದ ಪಕ್ಕದಲ್ಲೇ ಇದ್ದರೂ ಸಹ ನನ್ನ ಕಣ್ಣೆದುರಿಗೆ ಇಷ್ಟೊಂದು ಆಹಾರ ಎಲ್ಲ ಇದೆ, ಆದರೂ ಸಹ ಅದನ್ನು ತಗೊಂಬಂದು ತಿನ್ನೋಕ್ಕಾಗದೆ ಸತ್ತೋಗ್ತೀನಲ್ಲ, ಏನಾರ ಯೋಚನೆ ಮಾಡಿ ಉಪಾಯ ಮಾಡಿ ಆ ಊಟ ನನ್ನ ಹತ್ರ ಬರೋ ಥರ ಮಾಡಬೇಕಲ್ಲ ಅಂತ ಅಂದ್ಕೊಳ್ಳುತ್ತೆ. ಅಯ್ಯೋ, ನನ್ನ ಕೈಯಿಂದ ಏನು ತಾನೇ ಮಾಡೋಕ್ಕಾಗುತ್ತೆ ಅಂತ ರೋಧಿಸುತ್ತಾ ದುಃಖದಿಂದ ಮಲಗಿರುತ್ತೆ ಕಣ್ಣೀರು ಹಾಕ್ಕೊಂಡು. ಹೀಗೆ ಅಳುತ್ತಾ ಬಕಪಕ್ಷಿ ಮಲಗಿರುವಾಗ ಅದರ ಬಳಿಗೆ ಒಂದು ಏಡಿ ಬರುತ್ತೆ. ಏಡಿ ಬಂದ್ಬಿಟ್ಟು ಕೇಳುತ್ತೆ ಬಕಪಕ್ಷಿಯನ್ನು, ತಾತ, ನೀನು ತುಂಬ ದುಃಖದಲ್ಲಿರುವಂತೆ ಕಾಣ್ತಾ ಇದೆಯಲ್ಲ, ನಿನಗೆ ಆಹಾರ ಸಿಗಲಿಲ್ಲವೇ? ಅದಕ್ಕಾಗಿ ಹೊಟ್ಟೆ ಹಸಿವಿನಿಂದ ದುಃಖಿಸುತ್ತಿರುವೆಯಾ ಎಂದು ಕೇಳುತ್ತೆ ಆ ಏಡಿ. ಆಗ ಆ ಬಕಪಕ್ಷಿಯು ಅನುಮಯದಿಂದ, ಏಡಿ ಮರಿಯೇ, ನನ್ನ ಪ್ರೀತಿ ಪಾತ್ರನೇ, ನನಗೆ ದುಃಖವಾಗಿರೋ ವಿಷಯ ತಿಳಿಸಿದರೆ ನಿನಗೂ ಖಂಡಿತ ದುಃಖವಾಗುವುದು. ನಾನು ಆಹಾರವನ್ನು ಸೇವಿಸಿದವನ್ನು ಬಿಟ್ಟು ಬಿಟ್ಟರೆ ನನಗೆ ಆಹಾರ ಬೇಕಾದರೆ ಈ ಕೊಳದಲ್ಲಿ ಸಾವಿರಾರು ಜಲಚರಗಳು ವಾಸವಾಗಿದ್ದಾವೆ, ಅವುಗಳನ್ನು ಕೊಂದು ತಿನ್ನಬಲ್ಲೆ. ಆದರೆ ನಾನು ಈಗ ವಿರಾಗಿಯಾಗಿ ಕಾಲ ಕಳೆಯುತ್ತಿರುವೆ.
ದೇವರು ನಿನ್ನೆ ನನ್ನ ರಾತ್ರಿ ಕನಸಿನಲ್ಲಿ ಬಂದು ಒಂದು ವಿಷಯವನ್ನು ತಿಳಿಸಿದ್ದಾನೆ. ಮುಂದೆ ಹನ್ನೆರಡು ವರ್ಷಗಳ ನಂತರ ನಾವು ವಾಸವಾಗಿರುವ ಈ ಕೊಳವು ಮಳೆ ಬಾರದೆ ಕ್ಷಾಮದಿಂದ ಒಣಗಿ ಹೋಗುತ್ತದೆಯಂತೆ. ಆಗ ಇಲ್ಲಿ ವಾಸವಾಗಿರುವ ಸಕಲ ಜೀವಿಗಳು ಪ್ರಾಣತ್ಯಾಗ ಮಾಡಬೇಕಾಗುತ್ತದೆ. ನನಗೆ ಅದನ್ನು ನೆನೆದು ತುಂಬ ದುಃಖವಾಗಿದೆ. ನನ್ನ ಸಂಗಾತಿಗಳು ಮುಂದೆ ನನ್ನ ಮುಂದೆಯೇ ಜೀವ ಕಳೆದುಕೊಳ್ಳುತ್ತಾವಲ್ಲ ಎಂಬುದೇ ನನ್ನ ದುಃಖಕ್ಕೆ ಕಾರಣವಾಗಿದೆ ಏಡಿ ಎಂದು ತುಂಬ ದುಃಖಭರಿತವಾಗಿ ಹೇಳುತ್ತದೆ ಆ ಬಕಪಕ್ಷಿ. ಹೀಗೆ ಬಕಪಕ್ಷಿ ತುಂಬ ದುಃಖದಿಂದ ಅಳುತ್ತಾ ಆ ಕಥೆಯನ್ನು ಹೇಳಿದಾಗ ಆ ಕಥೆಯನ್ನು ಎಷ್ಟು ನಂಬಬೇಕು ಬಿಡಬೇಕು ಎಂದು ಏಡಿಗೆ ಅರ್ಥವಾಗುವುದಿಲ್ಲ. ಆದರೆ ನಂಬದೇ ಇರಲೂ ಸಹ ಸಾಧ್ಯವಾಗಲಿಲ್ಲ. ಹೀಗೆ ಏಡಿಯು ಯೋಚಿಸುತ್ತಿರುವುದನ್ನು ಕಂಡ ಬಕಪಕ್ಷಿಯು ಅದೇ ಮಾತುಗಳನ್ನು ಮನಸ್ಸಿಗೆ ತಟ್ಟುವಂತೆ ಮತ್ತೆ ಮತ್ತೆ ಏಡಿಗೆ ಹೇಳಿ ಅದು ನಂಬುವ ರೀತಿ ಮಾಡುತ್ತದೆ. ಹಾಗೆ ಏಡಿಯು ಕೊನೆಗೆ ಅವದ ಅದರ ಮಾತುಗಳು ಅಕ್ಷರಶಃ ಸತ್ಯ ಎಂಬುದು ಕೂಡ ನಂಬಿಬಿಡುತ್ತದೆ. ಆಗ ಏಡಿಯು ಗಾಬರಿಯಿಂದ, ಬಕಪಕ್ಷಿ, ನಾನು ನಿನ್ನ ಮಾತನ್ನು ನಂಬುತ್ತೇನೆ. ನಾನು ಕೊಳದಲ್ಲಿ ವಾಸವಾಗಿರುವ ಜಲಚರಗಳ ಬಳಿಗೆ ಈಗಲೇ ಹೋಗಿ ಈ ವಿಷಯವನ್ನು ತಿಳಿಸುವೆ. ಅವರು ಯಾವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾರೋ ನೋಡೋಣ ಎಂದು ಹೇಳಿ ಗಾಬರಿಯಿಂದಲೇ ಕೊಳದ ಹತ್ತಿರ ಅವಸರ ಅವಸರವಾಗಿ ಧಾವಿಸುತ್ತದೆ ಆ ಏಡಿ. ಕೊಳದ ಹತ್ತಿರ ಅವಸರ ಅವಸರವಾಗಿ ಗಾಬರಿಯಿಂದ ಬಂದಂಥ ಏಡಿಯು ಬಕಪಕ್ಷಿ ಹೇಳಿದ ವಿಚಾರವನ್ನು ಕೊಳದ ಇತರ ನಿವಾಸಿಗಳಿಗೆ ಹೇಳುತ್ತದೆ. ಅವುಗಳು ಸಹ ಆ ಕಥೆಯನ್ನು ಕೇಳಿ ತುಂಬ ಭಯಭೀತವಾಗುತ್ತವೆ. ಅಷ್ಟೇ ಅಲ್ಲದೆ ಅವುಗಳಿಗೆ ದುಃಖದಿಂದ ಮಾತುಗಳೇ ಹೊರಡುವುದಿಲ್ಲ. ಅವು ಏಡಿಯನ್ನು ತಮ್ಮ ನಾಯಕನನ್ನಾಗಿ ಮಾಡಿಕೊಂಡು ಅದನ್ನು ಮುಂದಿಟ್ಟುಕೊಂಡು ಬಕಪಕ್ಷಿಯ ಬಳಿಗೆ ತೆರಳುತ್ತವೆ. ಇದೇ ಪರಿಸ್ಥಿತಿಯನ್ನು ಕಾಯುತ್ತಿದ್ದಂಥ ಬಕಪಕ್ಷಿಯು ಅವುಗಳನ್ನು ತನ್ನತ್ತಿರ ಬರುವುದನ್ನು ನೋಡುತ್ತದೆ. ಏಡಿಯ ಜೊತೆ ಬಂದ ಜಲಚರಗಳನ್ನು ಆ ಬಕಪಕ್ಷಿಯು ತುಂಬ ಆದರದಿಂದ ಮಾತನಾಡಿಸುತ್ತದೆ. ಜಲಚರಗಳು, ನೀವು ಹೇಳಿದ್ದು ನಿಜವೇ ಎಂದು ಬಕಪಕ್ಷಿಯನ್ನು ಕೇಳುತ್ತವೆ. ಆಗ ಬಕಪಕ್ಷಿಯು, ಹೌದು ನನ್ನ ಪುಟ್ಟ ಸ್ನೇಹಿತರೇ, ನೀವು ಪ್ರಾಣತ್ಯಾಗ ಮಾಡಬೇಕಾದ ಪರಿಸ್ಥಿತಿ ಒದಗಿ ಬಂದರೆ ನಾನು ಯಾವ ರೀತಿ ಪ್ರತಿಕ್ರಿಯಿ ಪ್ರತಿಕ್ರಿಯಿಸಬೇಕು ಎಂದು ನನಗೆ ತಿಳಿಯುತ್ತಿಲ್ಲ. ಆದರೆ ನೀವು ನನ್ನನ್ನು ನಂಬಿ ನನಗೆ ನಿಮ್ಮನ್ನು ಕಾಪಾಡಬೇಕು ಎಂಬ ಇಚ್ಛೆ ಉಂಟಾಗಿದೆ. ನನಗಂತೂ ವಯಸ್ಸಾಯಿತು, ಆದರೆ ನೀವು ಇನ್ನೂ ಚಿಕ್ಕವರು. ವಿನಾಕಾರಣ ನೀವೆಲ್ಲ ಸಾಯಬಾರದು. ನೀವು ಸಾಯುವುದನ್ನು ನಾನು ಕಲ್ಪಿಸಿಕೊಳ್ಳಲಾರೆ ಎಂದು ಮೊಸಳೆ ಕಣ್ಣೀರನ್ನು ಹಾಕುತ್ತಾ ಬಕಪಕ್ಷಿ ಹೇಳುತ್ತದೆ. ಆಗ ಆ ಬಕಪಕ್ಷಿಯ ಮಾತನ್ನು ಎಲ್ಲ ಜಲಚರಗಳು ನಂಬಿಬಿಡುತ್ತವೆ. ಜಲಚರಗಳು, ಏ ಬಕಪಕ್ಷಿಯೇ, ನೀನು ನಮ್ಮನ್ನು ಕಾಪಾಡಲು ಯಾವುದಾದರೂ ಯೋಜನೆಯನ್ನು ಹಾಕಿಕೊಂಡಿರುವೆಯಾ ಎಂದು ಕೇಳುತ್ತವೆ. ಆಗ ಬಕಪಕ್ಷಿಯು, ನಿಜವಾಗಿಯೂ ನನಗೆ ನಿಮ್ಮನ್ನು ಬದುಕಿಸಬೇಕೆಂಬ ಹಂಬಲ ತೀವ್ರವಾಗುತ್ತಿದೆ. ನಾನು ಒಂದು ಉಪಾಯವನ್ನು ಹುಡುಕಿರುವೆ. ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಒಂದು ದೊಡ್ಡ ಕೊಳ ಇದೆ. ಅಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ. ನೂರಾರು ವರ್ಷ ಮಳೆ ಬಾರದಿದ್ದರೂ ಕ್ಷಾಮ ಆವರಿಸದು. ಅಂತಹ ಸ್ಥಳದಲ್ಲಿ ನೀವು ಸುರಕ್ಷಿತವಾಗಿ ಸಂತೋಷದಿಂದ ಬಾಳಬಹುದು. ನಿಮ್ಮನ್ನು ನಿಮ್ಮ ಜೀವನವನ್ನು ಅಲ್ಲಿ ಸಂಪೂರ್ಣವಾಗಿ ಕಳೆಯಬಹುದು. ನಾನು ನಿಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗುವೆನು ಎಂದು ಹೇಳುತ್ತದೆ. ಆ ಬಕಪಕ್ಷಿಯ ಮಾತನ್ನು ನಂಬಿದಂತಹ ಜಲಚರಗಳು ನಾ ಮುಂದು ತಾ ಮುಂದು ಎಂದು ಕೊಳದಿಂದ ಹೊರಹೋಗಲು ತವಕಿಸುತ್ತವೆ. ಆಗ ಬಕಪಕ್ಷಿಯು ತನ್ನ ಹೆಗಲ ಮೇಲೆ ಜಲಚರಗಳನ್ನು ಕೂಡಿಸಿಕೊಂಡು ಒಂದೊಂದಾಗಿ ಕರೆದುಕೊಂಡು ಹೊರಡುತ್ತದೆ. ಅದು ಸ್ವಲ್ಪ ದೂರ ಹೋದ ಮೇಲೆ ಕುಳಿತಿರುವ ಪ್ರಾಣಿಯನ್ನು ಬಂಡೆಗೆ ಅಪ್ಪಳಿಸುತ್ತದೆ. ಅಪ್ಪಳಿಸಿ ಹಾಕಿ ಕೊಂದು ಆ ಪ್ರಾಣಿಗಳನ್ನು ತನ್ನ ಆಹಾರಕ್ಕಾಗಿ ಉಪಯೋಗಿಸಿಕೊಳ್ಳುತ್ತಿರುತ್ತದೆ. ಪುನಃ ಅದು ಕೊಳದ ಬಳಿಗೆ ಬಂದು ಮತ್ತೆ ಮತ್ತೊಂದು ಪ್ರಾಣಿಯನ್ನು ಕುಳ್ಳಿರಿಸಿಕೊಂಡು ಹೋಗಿ ಪ್ರತಿದಿನವೂ ಹೀಗೆ ಆ ಜೀವಿಗಳನ್ನು ಕೊಂದು ತನ್ನ ಆಹಾರವಾಗಿ ಉಪಯೋಗಿಸಿಕೊಳ್ಳುತ್ತಿರುತ್ತದೆ. ಈಗ ದಿನಗಳು ಕಳೆದವು. ಬಕಪಕ್ಷಿಗೆ ಆಹಾರದ ಕೊರತೆ ಇಲ್ಲದೆ ಜೀವನ ಸಮಾಧಾನವಾಗಿ ನಡೆಯುತ್ತಿತ್ತು. ಕೊಳದಲ್ಲಿರುವ ಜಲಚರಗಳು ಬಕಪಕ್ಷಿಯ ಸ್ವಾರ್ಥಕ್ಕೆ ಬಲಿಯಾಗುತ್ತಾ ಹೋಗುತ್ತಿರುತ್ತವೆ. ಆಗ ಏಡಿಗೆ ಬಕಪಕ್ಷಿಯ ವರ್ತನೆ ಮೇಲೆ ಸ್ವಲ್ಪ ಅನುಮಾನ ಮೂಡುತ್ತದೆ. ಅದು ಒಂದು ದಿನ ಬಕಪಕ್ಷಿಯ ಬಳಿಗೆ ಬಂದು, ಬಕಪಕ್ಷಿಯೇ, ನೀನು ಬೇರೆಯವರನ್ನು ಮೊದಲು ಕರೆದುಕೊಂಡು ಹೋಗಿ ಹೊಸ ಕೊಳದ ಬಳಿ ಬಿಟ್ಟು ಬರುತ್ತಿರುವೆ. ಆದರೆ ನನ್ನನ್ನು ಮಾತ್ರ ನಿರ್ಲಕ್ಷ್ಯ ಮಾಡಿರುವೆ. ನಾನು ತಾನೇ ನಿನಗೆ ಮೊದಲು ಸ್ನೇಹಿತನಾಗಿದ್ದು ಎಂದು ಕೇಳುತ್ತದೆ. ಆಗ ಬಕಪಕ್ಷಿಗೆ ಏಡಿಯ ಮಾತುಗಳನ್ನು ಕೇಳಿ ನಗು ಬರುತ್ತದೆ. ಹೌದು ಮಿತ್ರ, ನೀನು ಹೇಳುವುದು ಸತ್ಯ. ನೀನು ನನ್ನ ಗೆಳೆಯನಾಗಿರುವುದರಿಂದ ಕೊನೆಯಲ್ಲಿ ಕರೆದುಕೊಂಡು ಹೋಗೋಣ ಎಂದು ಭಾವಿಸಿದ್ದೆ. ಹೋಗಲಿ ಬಿಡು, ನಾಳೆ ನಿನ್ನನ್ನೇ ಮೊದಲು ಕರೆದುಕೊಂಡು ಹೋಗುವೆನು ಎಂದು ಹೇಳುತ್ತದೆ. ಹಾಗೆಯೇ ಬಕಪಕ್ಷಿಯು ತನ್ನ ಮನದಲ್ಲಿ, ಪ್ರತಿನಿತ್ಯ ಮೀನುಗಳನ್ನು ತಿಂದು ತಿಂದು ನನಗೂ ಬೇಜಾರಾಗಿದೆ, ಇಂದು ಏಡಿಯ ಔತಣ ಎಂದು ತನ್ನ ಮನಸ್ಸಿನಲ್ಲಿ ಖುಷಿ ಪಡುತ್ತಾ ಆಗುತ್ತದೆ. ಮರುದಿನ ಬೆಳಗಾಯಿತು. ಏಡಿಯು ಬಕಪಕ್ಷಿಯ ಜೊತೆ ಹೊರಡುತ್ತದೆ.
ಆಗ ಏಡಿ ಹೋಗುತ್ತಾ ಹೋಗುತ್ತಾ ದಾರಿಯಲ್ಲಿ ತುಂಬ ಸೂಕ್ಷ್ಮವಾಗಿ ವಾತಾವರಣವನ್ನು ಗಮನಿಸುತ್ತಲೇ ಹೊರಡುತ್ತದೆ. ದಾರಿಯಲ್ಲಿ ಮೀನಿನ ಮೂಳೆಗಳು ಬಿದ್ದಿದ್ದವು. ಮೋಸದ ಈ ಬಕಪಕ್ಷಿಗೆ ಸರಿಯಾದ ಪಾಠ ಕಲಿಸಲೇಬೇಕು ಎಂದು ನಿರ್ಧರಿಸುತ್ತದೆ ಏಡಿ. ಬಕಪಕ್ಷಿ ನಮ್ಮನ್ನು ಮೋಸಗೊಳಿಸಿದೆ ಎಂದು ಅರಿವಾಗುತ್ತದೆ. ನಮ್ಮ ನಂಬಿಕೆಗಳ ಮೇಲೆ ಆಟವಾಡಿದ ಈ ಮುದಿ ಬಕಪಕ್ಷಿಗೆ ಸರಿಯಾಗಿ ಪ್ರಾ ಪಾಠ ಕಲಿಸಲೇಬೇಕು ಎಂದು ನಿರ್ಧರಿಸುತ್ತದೆ. ಬಕಪಕ್ಷಿಯು ಪ್ರತಿದಿನವೂ ಬಂಡೆಕಲ್ಲಿಗೆ ಪ್ರಾಣಿಗಳನ್ನು ಅಪ್ಪಳಿಸಿ ಕೊಂದು ತಿನ್ನುತ್ತಿದ್ದ ಜಾಗಕ್ಕೆ ಕರೆದುಕೊಂಡು ಬರುತ್ತದೆ. ಆಗ ಬಕಪಕ್ಷಿಯು ಒಮ್ಮೆಲೆ, ಏಡಿಯೇ, ನಿನ್ನ ಕೊನೆಗಾಲ ಹತ್ತಿರ ಬಂತು, ನಿನ್ನನ್ನು ನಾನು ಇಂದು ಕೊಂದು ತಿನ್ನುವೆನು. ನೀನಾಗಿಯೇ ಬಂದು ನನ್ನ ಬಲೆಗೆ ಬಿದ್ದಿರುವೆ. ನನಗೂ ದಿನಾ ಮೀನುಗಳನ್ನು ತಿಂದು ತಿಂದು ಬೇಸರ ಬಂದಿತ್ತು. ಇವತ್ತು ನಿನ್ನನ್ನು ತಿಂದು ನನ್ನ ಬಾಯಿಯ ರುಚಿಯನ್ನು ಹೆಚ್ಚಿಸಿಕೊಳ್ಳುವೆನು, ಬಾ ಬೇಗ ಎಂದು ಕರೆಯುತ್ತದೆ. ಮೊದಲೇ ಅದನ್ನೆಲ್ಲ ಊಹಿಸಿದ್ದ ಏಡಿಯು ತನ್ನ ಬುದ್ಧಿವಂತಿಕೆಯನ್ನು ಚಾಕಚಕ್ಯತೆಯಿಂದ ಉಪಯೋಗಿಸಿಕೊಂಡು ಅದರ ಕೊಂಡಿಗಳಿಂದ ಬಕಪಕ್ಷಿಯ ಕೊರಳನ್ನು ಬಿಗಿಯಾಗಿ ಹಿಡಿದುಕೊಳ್ಳುತ್ತದೆ. ಆದರೆ ಏಡಿಯು ಬಕಪಕ್ಷಿಯನ್ನು ಎಷ್ಟು ಗಟ್ಟಿಯಾಗಿ ಹಿಡಿಯುತ್ತೆಂದರೆ ಅದು ತಪ್ಪಿಸಿಕೊಳ್ಳಲು ಸಾಧ್ಯವಾಗದಷ್ಟು ಗಟ್ಟಿಯಾಗಿ ಹಿಡಿದುಕೊಂಡಿರುತ್ತದೆ. ಹಾಗೆ ಬಕಪಕ್ಷಿಯು ಬಿಡು ಬಿಡು ಎಂದು ಕೊಸರಾಡುತ್ತದೆ. ಆಗ ಏಡಿಯು, ಮೋಸಗಾರ ನೀನು, ನೀನು ನಮ್ಮ ನಂಬಿಕೆಗಳ ಮೇಲೆ ಆಟ ಆಡಿದೆ, ನೀನು ಬದುಕಲು ಯೋಗ್ಯನಲ್ಲ, ಆದ್ದರಿಂದ ನಿನ್ನ ಪ್ರಾಣವನ್ನು ತೆಗೆಯುತ್ತೇನೆ ಎಂದು ಬಕಪಕ್ಷಿಯ ಪ್ರಾಣವನ್ನು ತೆಗೆದು ಬಿಡುತ್ತದೆ ಏಡಿಯು. ಹೀಗೆ ದುರಾಸೆಯ ಮತ್ತು ಕೆಟ್ಟ ಬಕಪಕ್ಷಿಯನ್ನು ಸಂಹಾರ ಮಾಡಿದ ಏಡಿಯು ಕೊಳದ ಹತ್ತಿರ ಬರುತ್ತದೆ. ಕೊಳದ ಹತ್ತಿರ ಬಂದು ಅದು ಬಕಪಕ್ಷಿ ಮಾಡಿದಂಥ ಎಲ್ಲ ಮೋಸವನ್ನು ತ ಪ್ರಾಣಿಗಳಿಗೆ ತಿಳಿಸುತ್ತದೆ. ತಿಳಿಸಿ ಅದನ್ನು ಸಂಹಾರ ಮಾಡಿರುವುದಾಗಿಯೂ ಸಹ ಹೇಳುತ್ತದೆ. ಆಗ ಕೊಳದಲ್ಲಿದ್ದ ಇತರೆ ಜಲಚರಗಳೆಲ್ಲ ಸೇರಿ ಹಬ್ಬದ ರೀತಿ ವಾತಾವರಣವನ್ನು ಸೃಷ್ಟಿಸಿ ಸಂಭ್ರಮಿಸುತ್ತವೆ. ಸ್ನೇಹಿತರೆ, ಹೀಗೆ ನಾವು ಯಾರನ್ನು ಸಹ ಅತಿಯಾದ ಬೇಗ ನಂಬಬಾರದು. ನಮ್ಮ ಬುದ್ಧಿವಂತಿಕೆಯಿಂದ ಬರುವ ಅಪಾಯಗಳನ್ನು ಮೊದಲೇ ಗಮನಿಸಿ ಅದನ್ನು ಅಪಾಯವನ್ನು ತಡೆಗಟ್ಟುವ ರೀತಿ ನಡೆದುಕೊಳ್ಳಬೇಕು. ಹಾಗೆ ನಾವು ಬಲಹೀನರೆಂದು ಅಂದುಕೊಳ್ಳಬಾರದು. ನಮ್ಮ ಬುದ್ಧಿಯನ್ನು ಉಪಯೋಗಿಸಿ ಸಮಯಕ್ಕೆ ತಕ್ಕಂತೆ ನಾವು ಅಪಾಯಗಳಿಂದ ಪಾರಾಗಬಹುದೆಂದು ಈ ಕಥೆಯಿಂದ ತಿಳಿಯುತ್ತದೆ. ಇತರೆ ನನ್ನ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಈ ಕಥೆಯನ್ನು ಲೈಕ್ ಮಾಡಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳುತ್ತಾ ಈ ಬಕಪಕ್ಷಿಯನ್ನು ಸಂಹಾರ ಮಾಡಿದ ಏಡಿಯ ಕಥೆಯನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಇದೇ ರೀತಿಯ ಒಂದು ಉತ್ತಮವಾದ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು ಸ್ನೇಹಿತರೆ.